ಡ್ರೋನ್ ಪ್ರತಾಪ್ನ ಆಚೆ ಕಳಿಸಲು ಬಹಳಷ್ಟು ಪ್ರಯತ್ನ ಎಲ್ಲವನ್ನೂ ಕೂಡ ಮಾಡಿದ್ರು ವಿನಯ್ ಅವರು, ಆದರೆ ಅದು ನಡೀಲೇ ಇಲ್ಲ. ಕಂಪ್ಲೀಟ್ ಆಗಿ ಎಲ್ಲವೂ ಕೂಡ ಡೆಸ್ಟ್ರಾಯ್ ಆಗೋಯ್ತು ಅಂತ ಹೇಳ್ಬೋದು. ಏನಕ್ಕೆ ಅಂದರೆ ಪ್ರತಾಪ್ ಅವರು ಸೇಫ್ ಆಗಿದ್ದಾರೆ, ಆದರೆ ವಿನಯ್ ಅವರು ನಾಮಿನೇಟ್ ಆಗಿದ್ದಾರೆ. ಈ ವಾರ ನೋಡಬೇಕು ಕಿಚ್ಚನ ಪಂಚಾಯತಿಗೆಲ್ಲ ಏನಾಗುತ್ತೆ ಅಂತ ನೋಡ್ಬೋದು, ಏನಾಗ್ಬೋದು ಅಂತ. ಸೊ ಹೀಗಾಗಿ ಎಲ್ಲರೂ ಕೂಡ ಇಷ್ಟಪಟ್ಟು ವೋಟ್ಸ್ಗಳನ್ನು ಮಾಡಿ ಪ್ರತಾಪ್ನ ಕಳೆದ ವಾರ ಉಳಿಸ್ಕೊಂಡ್ರು. ಈ ವಾರವೂ ಕೂಡ ವೋಟ್ಗಳನ್ನು ಮಾಡ್ತಾ ಇದ್ರು, ಆದರೆ ಅವರು ಆರಾಮಾಗಿ ಬಚಾವಾಗೋದ್ರಲ್ಲ. ಸೊ ಹೀಗಾಗಿ ಆರಾಮಾಗಿ ಆಟ ಆಡ್ಕೊಂಡು ಹೋಗ್ಬೋದು. ಮುಂದಿನ ವಾರ ಏನಾಗುತ್ತೆ ನೋಡೋಣ. ನಿಮ್ಗೇನು ಅನಿಸುತ್ತೆ ಇದ್ರ ಬಗ್ಗೆ? ಪ್ರತಾಪ್ ಅವರು ಸೇಫ್ ಆಗಿದ್ರೆ ಸದ್ಯಕ್ಕೆ ಅವರು ಫಿನಾಲ್ಗೆ ಹೋಗ್ಬೇಕು ಅಂತ ಅಭಿಮಾನಿಗಳು ಬಯಸ್ತಾ ಇರೋದು. ವಿನಯ್ ಅವರು ಟಾರ್ಗೆಟ್ ಮಾಡ್ತಿದ್ರಲ್ಲ, ಅದನ್ನ ಬಿಟ್ಟಾಕ್ಬಿಡ್ಬೇಕು. ಆರಾಮಾಗಿ ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೊಂಡು ಹೋಗ್ಬೇಕು. ಪ್ರತಾಪ್ ಅವ್ರನ್ನ ಆಚೆ ಕಳಿಸಲು ಮಾಸ್ಟರ್ ಪ್ಲಾನ್ ಅವನು ಕೂಡ ಮಾಡ್ತಾ ಇದ್ದಾರೆ, ಅದ್ರ ವರ್ಕೌಟ್ ಆಗ್ತಿಲ್ಲ ಅನ್ನುವಂಥ ಕೋಪ ಅವ್ರಿಗೆ ಇದೆ. ಅವರು ಡೇಂಜರ್ ಝೋನ್ ನಲ್ಲಿ ಇದ್ದಾರೆ. ಅವರ ಜೊತೆಗೆ ಸಂಗೀತ ಮತ್ತು ಕಾರ್ತಿಕ್ ಮೂರು ಕಂಟೆಸ್ಟೆಂಟ್ ತುಂಬಾನೇ ಟಫ್ ಕಂಟೆಸ್ಟೆಂಟ್. ಇವರು ಕೂಡ ಫಿನಾಲ್ಗೆ ಬರುವಂತ ಎಲ್ಲ ಲಕ್ಷಣವೂ ಕೂಡ ಇದೆ. ಸೊ ಇವರು ಒಂದು ಡೇಂಜರ್ ಝೋನ್ ಅಲ್ಲಿ ಇರುವುದು ಬೇಸರದ ಸಂಗತಿ. ಪ್ರತಾಪ್ ಮೇಲೆ ಬಹಳಷ್ಟು ಒಂದು ರೀತಿಯಲ್ಲಿ ಟಾರ್ಗೆಟ್ ಮಾಡುವುದು ಎಲ್ಲವನ್ನೂ ಕೂಡ ಮಾಡಿದ್ರೆ ಅದು ವರ್ಕೌಟ್ ಆಗ್ತಿಲ್ಲ ಅನ್ನುವಂಥ ಕೋಪ ವಿನಯ್ ಅವರಿಗೆ ಇದೆ. ನೋಡೋಣ ಮುಂದೆ ಏನಾಗುತ್ತೆ, ಯಾವ ರೀತಿ ಅವರು ಒಂದು ಸೇಡನ್ನು ಏನಾದರೂ ತೀರಿಸ್ಕೋತಾರ, ದ್ವೇಷ ಬೆಳೆಸ್ಕೋತಾರ, ಪ್ರತಾಪ್ನ ಯಾವ ರೀತಿ ಮಟ್ಟ ಹಾಕ್ತಾರೆ, ಗೇಮ್ ಪ್ಲಾನ್ ಆಗಿರ್ಬೋದು, ಗೇಮ್ ಟಾಸ್ಕ್ ಗೆಲುವು ಕೂಡ.